ನಮಸ್ಕಾರ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಿಮ್ಮ ಜೊತೆಲಿ ಶೇರ್ ಮಾಡ್ತಾಯಿದ್ದೀನಿ. ಶ್ರಾವಣ ಮಾಸದ ಮೊದಲನೇ ಶನಿವಾರ ಇವತ್ತು. ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರವೂ ನಮ್ಮ ಮನೇಲಿ ಪಡಿ ಬೇಡಕ್ಕೆ ಕಳಿಸ್ತೀವಿ ನಾವು. ನನ್ನ ಮಗನಿಗೆ ಇವತ್ತು ಅಪ್ಪ ರೆಡಿ ಮಾಡ್ತಾಯಿದ್ದಾರೆ ಅವರಪ್ಪ. ಬೆಳಗ್ಗೆನೇ ಎದ್ದು ನಾಮಗಳನ್ನು ಇಟ್ಕೊಂಡು ದೇವ್ರ ಪೂಜೆ ಮಾಡಿ ಒಂದು ಐದು ಮನೆಗೆ ಪಡಿ ಬೇಡಕ್ಕೆ ಕಳಿಸ್ತೀವಿ. ಇದು ಪ್ರತಿ ವರ್ಷ ನಮ್ಮ ಹಿರಿಯರು ಏನು ಮಾಡ್ಕೊಂಡು ಬಂದಿದ್ದಾರೋ ಅದನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ.
ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ.
ಹೀಗೆ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನನ್ನ ಮಗ ಒಂದು ಮೂರು ವಾರ ಮಾಡ್ತಾನೆ. ಅವನೇ ಪಡಿ ಬೇಡೋದಕ್ಕೆ ಹೋಗೋದು.
ವಾಡ ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ ಏಳುಕೊಂಡಲವಾಡ ಗೋವಿಂದ ಗೋವಿಂದ.
ಆಂಟಿ ಒಂದು ಸ್ವಲ್ಪ ಬಾ, ಇದೊಂದು ಡೋರ್ ತೆಗ್ದಾಕು.
ಮುಂದೆ ಇನ್ನೊಂದು ಸ್ವಲ್ಪ
ಬಿಡಿ.
ತೊಳೆದೆ. ಅದೇ ಗನ್ಕಡ್ಡಿಲಿ ಬೆಳಗು.
ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಸಪೋರ್ಟ್ ಮಾಡಿ. Thank you.